ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ and welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹಸ್ಬೆಂಡು ಕೂಡ ಮನೇಲೇ ಇದ್ದರು. ನಂದು ತುಂಬ ದಿನದಿಂದ ಬ್ಯಾಂಕಿಗೆ ಸ್ವಲ್ಪ ಕೆಲಸ ಇತ್ತು, ಬ್ಯಾಂಕಿಗೆ ಹೋಗಬೇಕಿತ್ತು, ಬಟ್ ಆಗ್ತಾ ಇರಲಿಲ್ಲ. ಸೊ ಹಸ್ಬೆಂಡ್ ಇದ್ದಿದ್ದರಿಂದ ಹೋಗಿ ಬರೋಣ ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ಹೋದ್ವಿ. ಬಟ್ ಹೋದ ಕೆಲಸ ಆಗಲಿಲ್ಲ, ತುಂಬಾ ರಶ್ ಇತ್ತು. ಹಾಗಾಗಿ ಆಫ್ಟರ್ನೂನ್ ಬನ್ನಿ ಅಂತ ಹೇಳಿದ್ರು. ಸೊ ಪಾಪು ಇದ್ದಿದ್ದರಿಂದ ಅವಳಿಗೂ ನಿದ್ದೆ ಟೈಮು. ಸೊ ಮಲಗಿಸಿ ಊಟ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ವಾಪಸ್ ಮನೆಗೆ ಬಂದ್ವಿ. ಸೊ ಬರಬೇಕಾದ್ರೆ ತೊಂಡೆಕಾಯಿ ತೊಗೊಂಡು ಬಂದಿದ್ದೆ. ಹಾಗಾಗಿ ತೊಂಡೆಕಾಯಿದು ಗೊಜ್ಜು ಮಾಡಿ ಚಪಾತಿ ಆದರೂ ಮಾಡೋಣ ಅಂತ ಹೇಳಿ ಎಲ್ಲದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ತಾ ಇದ್ದೀನಿ. ತೊಂಡೆಕಾಯ್ದು ಗ್ರೇವಿ ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ಯಾವುದನ್ನು ಕೂಡ ರೆಕಾರ್ಡ್ ಮಾಡ್ಕೊಳ್ಳಿಲ್ಲ. ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ ಈ ಗ್ರೇವಿ. ಸೊ ನಾನು ಕೂಡ ಗ್ರೇವಿ ಚಪಾತಿ ಎಲ್ಲ ರೆಡಿ ಮಾಡಿಟ್ಟು ಹಸ್ಬೆಂಡು ಕೂಡ ಹೊರಗಡೆ ಹೋದರು. ಹಾಗಾಗಿ ನಾಡು ಕೂಡ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದೆ. ಬಟ್ ಹಸ್ಬೆಂಡಿಗೆ ಇವಾಗೆಲ್ಲ ಸೆಕೆಂಡ್ ಇಯರ್ PU exam ಎಲ್ಲ ಆಯಿತು. ಹಾಗಾಗಿ ಅವ್ರ ಸ್ಟೂಡೆಂಟ್ಸ್ಗಳು ಒಂದಷ್ಟು ಗಿಫ್ಟ್ಗಳನ್ನ ಕೊಟ್ಟು ಕಳಿಸಿದ್ರಂತೆ. ನನ್ನ ಮಗನಿಗೆ ಗಿಫ್ಟ್ಗಳೆಲ್ಲ ಅನ್ಬಾಕ್ಸ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಅವನೇ ಮಾಡಲಿ ಅಂತ ಹೇಳಿ ಯಾವುದನ್ನು ಕೂಡ ತೆಗ್ದಿಟ್ಟಿರಲಿಲ್ಲ, ಹಾಗೆ ಇಟ್ಟಿದ್ರು. ಅವನು ಬರೋದಿನ್ನ ಲೇಟ್ ಆಗುತ್ತೆ ಅಂತ ಹೇಳಿ ನಾನೇ ಅನ್ಬಾಕ್ಸ್ ಮಾಡೋಣ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಕೂಡ ನೋಡಿರಲಿಲ್ಲ ಏನೇನು ಕೊಟ್ಟು ಕಳಿಸಿದ್ದಾರೆ ಅಂತ. ಸೊ ಬನ್ನಿ, ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ.
ಪರಮಹಂಸ ಯೋಗಾನಂದ ಬುಕ್ಕು.
ಈ ರೀತಿಯೆಲ್ಲ ಗಿಫ್ಟ್ಗಳನ್ನೆಲ್ಲ ತಂದು ಕೊಡೋದಕ್ಕಿಂತ ಪಾಪ ಟೀಚರ್ಸ್ಗಳೆಲ್ಲ ಎಷ್ಟೊಂದೆಲ್ಲ ಎಫರ್ಟ್ಸ್ಗಳನ್ನ ಹಾಕಿ ಪಾಠ ಮಾಡಿರ್ತಾರೆ. ಸೊ ಈ ಥರ ಎಲ್ಲ ಚಿಕ್ಕ ಪುಟ್ಟ ಗಿಫ್ಟ್ಗಳನ್ನ ಕೊಟ್ಟು ಖುಷಿ ಪಡಿಸೋದಕ್ಕಿಂತ ಒಳ್ಳೆ ಮಾರ್ಕ್ಸ್ಗಳನ್ನ ತೊಗೊಂಡು ಖುಷಿ ಪಡಿಸೋದು ತುಂಬಾ ಬೆಸ್ಟ್ ಅಲ್ವಾ? ಅದು ಟೀಚರ್ಸ್ಗೂ ಖುಷಿ ಆಗುತ್ತೆ, ಜೊತೆಗೆ ಪೇರೆಂಟ್ಸ್ಗಳಿಗೂ ಕೂಡ ತುಂಬಾ ಖುಷಿ ಅಂತ ಅನ್ನಿಸ್ತದೆ. ಇದ್ರ ಜೊತೆಗೆ ಒಳ್ಳೆ ಮಾರ್ಕ್ಸ್ ತೊಗೊಳೋದ್ರಿಂದ ನಿಮಗೂ ಕೂಡ ತುಂಬಾ ಬೆನಿಫಿಟ್ ಇರುತ್ತೆ. ನೆಕ್ಸ್ಟು ಇನ್ ಫ್ಯೂಚರ್ ಯಾವುದೇ ಕೋರ್ಸ್ಗಳಿಗೆ ಹೋಗ್ತು ಅಂತಂದರೂ ಕೂಡ ಒಳ್ಳೆ ಆಪ್ಷನ್ಸ್ಗಳು ಇರುತ್ತೆ ಓದಲಿಕ್ಕೆ ಅಂತ. ಎಲ್ಲ ಟೀಚರ್ಸ್ಗಳು ಅಷ್ಟೇ, ಯಾರೂ ಗಿಫ್ಟ್ಗಳನ್ನ ಎಕ್ಸ್ಪೆಕ್ಟ್ ಮಾಡಲ್ಲ. ಅವ್ರು ಎಕ್ಸ್ಪೆಕ್ಟ್ ಮಾಡೋದು ಮಾರ್ಕ್ಸ್ ಅಷ್ಟೇ. ಸೊ ಇದೆಲ್ಲ ನೀವು ಟೈಮ್ ವೇಸ್ಟ್ ಎಲ್ಲ ಮಾಡಿಕೊಂಡು ಗಿಫ್ಟ್ಗಳನ್ನ ತರೋದಕ್ಕಿಂತ ಅದೇ ಟೈಮ್ನ ಯೂಸ್ ಮಾಡಿಕೊಂಡು ಒಳ್ಳೆ ಮಾರ್ಕ್ಸ್ನ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಈ ಥರ ಒಂದು ಈ ಥರ ಕಳಿಸಿದ್ದಾರೆ.
ನನ್ನ ಮಗ ಇದ್ದಿದ್ರೆ ಪಾಪ ತುಂಬಾ ಖುಷಿಯಾಗಿ ಅನ್ಬಾಕ್ಸ್ ಮಾಡ್ತಾನೆ. ಅವ್ನಿಗೆ ಲಾಸ್ಟ್ ಇಯರು ಹಾಗೆ ಆಯಿತು, ಒಂದೆರಡೇನೋ ಮಾಡ್ದೆ, ತುಂಬಾ ಖುಷಿ ಪಡ್ತಿದ್ದ. ಅದಕ್ಕೆ ಅಂತಲೇ ಹೇಳಿ ನನ್ನ ಹಸ್ಬೆಂಡು ಯಾವುದನ್ನು ಓಪನ್ ಮಾಡಬೇಡ ಅಂತ ಹೇಳಿದರು. ಬಟ್ ಇರಲಿ, ಅವ್ನು ಬರೋ ತನಕ ಯಾಕೆ ಕೊಟ್ಟಿದ್ದಾರಲ್ಲ ನೋಡೋಣ, ಅವನು ಈಗ ರಜೆ ಇರೋದ್ರಿಂದ ಬರೋ ತುಂಬಾ ಲೇಟು, ಸೊ ಯಾಕೆ ಇಟ್ಕೊಳ್ಳೋದು ಅಂತ ಹೇಳಿ ಅನ್ಬಾಕ್ಸ್ ಮಾಡಿದೆ. ಪಾಪ ತುಂಬ ಗಿಫ್ಟ್ಸ್ಗಳನ್ನ ಕೊಟ್ಟು ಕಳಿಸಿದ್ದಾರೆ. ಪಾಪ ಅವರೇ ಅಂತಂದರೆ ಇವಾಗ ಎಕ್ಸಾಮ್ ಬ್ಯುಸಿ ಇರ್ತಾರೆ, ಜೊತೆಗೆ ಏನಾದರೂ ಸ್ಟೂಡೆಂಟ್ಸ್ಗಳು ಅಂತಂದಾಗ ಅವರೇ ಚಿಕ್ಕ ಪುಟ್ಟ ಅಮೌಂಟ್ಗಳನ್ನೆಲ್ಲ ಸೇವ್ ಮಾಡಿಕೊಂಡು ಪಾಪ ಅವ್ರಿಗೆ ಬೇಕಾದಂಥ ಥಿಂಗ್ಸ್ನ ತೊಗೊಳೋದು ಬಿಟ್ಟು ಈ ಥರ ಎಲ್ಲ ಕೊಡ್ತಾರೆ. ಅದೊಂಥರ ಖುಷಿ ಅಂತ ಅನ್ಸಿದ್ರು ಪಾಪ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಲೆಕ್ಚರ್ಸ್ಗಳಾಗಿ ಅವ್ರವ್ರ ಕರ್ತವ್ಯಗಳನ್ನ ಅವ್ರವ್ರು ಮಾಡಿರ್ತಾರೆ ಅಷ್ಟೇ.
ಸೊ ನೆಕ್ಸ್ಟು, ಸೊ ಆದಿಯೋಗಿ ಒಂಥರ ತುಂಬಾ ಚೆನ್ನಾಗಿದೆ. ನಂಗೆ ಇದು ಇಷ್ಟ ಆಯಿತು. ಅನ್ಕೋತಿದ್ದೆ ಇದನ್ನು ತೊಗೊಬೇಕು ಅಂತ, ಬಟ್ ಗಿಫ್ಟಾಗಿ ಬಂದಿದ್ದು ಇದೊಂದು ಖುಷಿ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ಗಿಫ್ಟ್ ನೋಡೋಣ. ಪಾಪ ತುಂಬ ಇಷ್ಟಪಟ್ಟು ತೊಗೊಂಬಂದು ಕೊಡ್ತಾರೆ. ಪ್ರತಿ ವರ್ಷ ಬರುತ್ತೆ. ನನ್ನ ಮಗ ಇತ್ತು ಅಂತಂದರೆ ಅವ್ನು ಖುಷಿಯಾಗಿ ಓಪನ್ ಮಾಡ್ತಿದ್ದ, ಬಟ್ ಮಗ ಇಲ್ಲ. ಏನೋ ಬರ್ದು ಕಳಿಸಿದ್ದಾರೆ. ಏನಿದೆ ಅನ್ನೋದೇ ಗೊತ್ತಿಲ್ಲ ಇಲ್ಲಿ. ಶಂಖ ಇದು. ಇದ್ರ ಮೇಲೆ ವೈ ಅಂತ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು ಕೂಡ. ಸೊ ನೆಕ್ಸ್ಟ್ ನೋಡೋಣ. ಇದೆಲ್ಲ ಕಡೆ ಪ್ಯಾಕ್ ಆಗಿಬಿಟ್ರೆ ಓಪನ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ. ನನ್ನ ಮಗಳು ಗಲಾಟೆ ಮಾಡ್ತಾ ಇದ್ದಾಳೆ ಆಚೆ. ಇಲ್ಲ ಅಂತಂದ್ರೆ ಅವಳು ಓಪನ್ ಮಾಡೋಕ್ಕೆ ಬಿಡಲ್ಲ. ಓಪನ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಹಾಳು ಮಾಡಿಬಿಡ್ತಾಳೆ, ಕೆಳಗಡೆ ಎಲ್ಲ ಬಿಸಾಕಿ. ಹಾಗಾಗಿ ಅವಳನ್ನ ಹೊರಗಡೆ ಕಳಿಸಿದ್ದೀನಲ್ಲ, ಸೊ ಕಿರ್ಚಾಡ್ತಿದ್ದಾಳೆ ಈಗ. ಸೊ ಕ್ಯೂಟ್. ಇದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಇದು. ಸೊ ನನ್ನ ಹಸ್ಬೆಂಡ್ ಓಪನೇ ಮಾಡಿಲ್ಲ, ಹಾಗಾಗಿ ಈಗ ತೊಗೊಂಡೋಗಿ ತೋರಿಸ್ಬಿಡ್ಬೇಕು. ಅವ್ರು ಬಂದಿಲ್ಲ ಇನ್ನೂ, ಸೊ ಹೊರಗಡೆ ಇದ್ದಾರೆ. ಸೊ ಮಗಳು ಕೂಡ ಡೋರ್ ನಾಕ್ ಮಾಡ್ತಿದ್ದಾಳೆ, ಇವಾಗ ಹೋಗಿ ಕರಿಬೇಕು ಅವಳನ್ನ. ಸೊ ಹಾಯ್ ಎಲ್ರಿಗೂ ಮತ್ತೊಮ್ಮೆ welcome back to my YouTube channel. Ready ಆಗಿದ್ದೀನಿ, ಈಗ ಹೊರಡಬೇಕು. ಇಲ್ಲ ನಮ್ಮ ನಂಜನಗೂಡು ಪಕ್ಕದೂರಲ್ಲೇ ಮಾರಿ ಹಬ್ಬ ಇದೆ. ಹಾಗಾಗಿ ನನ್ನ ಹಸ್ಬೆಂಡ್ ಫ್ರೆಂಡ್ ಫ್ಯಾಮಿಲೀಸ್ ಎಲ್ಲ ಇನ್ವೈಟ್ ಮಾಡಿದರು ಬನ್ನಿ ಅಂತ ಊಟಕ್ಕೆ. ಹಾಗಾಗಿ ಹೋಗಬೇಕು. ನಾನು ಪಾಪು ಎಲ್ಲ ರೆಡಿಯಾಗಿದ್ದೀವಿ. ಸೊ ಹಸ್ಬೆಂಡು ಬಂದಿದ್ದಾರೆ, ಈಗ ಹೊರಡಬೇಕು. ಸೊ ಬರೋ ತನಕ ರೆಡಿಯಾಗಿರು ಅಂತ ಹೇಳಿದರು, ರೆಡಿ ಆಗಿದ್ದೀನಿ, ಹೊರಡಬೇಕು. ಮಗಳನ್ನೂ ಕೂಡ ರೆಡಿ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ ಹೇಗೆ ರೆಡಿ ಮಾಡಿದ್ದೀನಿ ಅಂತ. ಈ ಕಡೆ ಬಾ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಹ್ಯಾಪಿ ಟು ಮಾಡೋಕೆ ಹೋಗ್ತಿದ್ಯಾ? ಯಾರಿಗೆ ಹ್ಯಾಪಿ ಟು? ಯಾರಿಗೆ ಬಂಗಾರ? ಯಾರಿಗೆ ಹ್ಯಾಪಿ ಟು? ಯಾರಿಗೆ? ಯಾರಿಗೆ? ನಿನಗ? ಸೋಳು ಬರ್ಡೇ ಮಾಡೋಕ್ಕೆ ಅಂತ ರೆಡಿಯಾಗಿದ್ದಾಳಂತೆ. ಹ್ಯಾಪಿ ಟು ಮಾಡೋಕೆ ಹೋಗ್ತಿದ್ಯಾ? ಯಾರಿಗೆ ಹ್ಯಾಪಿ ಟು? ಯಾರಿಗೆ? ನಿನ್ನ. ಸೊ ಅವಳು ಹ್ಯಾಪಿ ಟು ಇವತ್ತು. ಸೊ ಹಾಗಾಗಿ ರೆಡಿ ಆಗಿದ್ದೀನಿ ಅಂತ ಅಂದ್ಕೊಂಡು ರೆಡಿ ಆಗಿದ್ದಾಳೆ. ಈಗ ಹೊರಡಬೇಕು. ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಮಗಳ.
ಏನೇನೋ ಮಾತಾಡ್ತಾಳೆ ಇವಳು.
ನಾವು ಹೋಗೋ ಟೈಮಲ್ಲಿ ಪೂಜೆ ಎಲ್ಲ ಶುರು ಆಗ್ತಾಯಿತ್ತು. ಅಂತಂದರೆ ಆವಾಗ ತಾನೇ ಕ್ಲೀನಿಂಗ್ ಶುರು ಮಾಡಿದರು. ಸೊ ಇನ್ನು ಕ್ಲೀನ್ ಮಾಡಿ, ಅಲಂಕಾರ ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡೋ ತನಕ ಇನ್ನೂ ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವು ಹಾಗೆ ಕೈ ಮುಗಿದು ಹೊರಡೋಣ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಲೈಟಿಂಗ್ಸ್ಗಳನ್ನೂ ಕೂಡ ಅರೇಂಜ್ ಮಾಡಿದರು ಅಂತ ಹೇಳಿ ಒಂದೆರಡು ಕ್ಲಿಪ್ಪಿಂಗ್ನ ತೊಗೊಂಡು, ಆ ಪಾಪು ಬರಬೇಕಾದ್ರೆ ಈ ಜಾತ್ರೆ ಹಬ್ಬಗಳಾಯಿತು ಅಂತಂದರೆ ಅಲ್ಲೆಲ್ಲ ಅಕ್ಕಪಕ್ಕ ಮಕ್ಕಳಿಗೆ ಅಂತಲೇ ಆಟದ ಸಾಮಾನುಗಳೆಲ್ಲ ಅರೇಂಜ್ ಮಾಡಿ ಇಟ್ಟಿರ್ತಾರೆ, ಚಿಕ್ಕ ಚಿಕ್ಕ ಟಾಯ್ಸ್ಗಳನ್ನೆಲ್ಲ. ಹಾಗಾಗಿ ಅವಳು ಕೂಡ ಬಲೂನ್ ತೆಗೆಸ್ಕೊಂಡ್ಲು. ಸೊ ಇವಾಗ ಫ್ರೆಂಡ್ ಮನೆಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡಬೇಕು.
ಕೂತ್ಕ.
ಸೊ ಊಟ ಎಲ್ಲ ಆಯಿತು. ಊಟ ಮಾಡಿಕೊಂಡು ದೇವರ ದರ್ಶನ ಕೂಡ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ತನಕ ಆಲ್ಮೋಸ್ಟು 10:20 ಆಗಿದೆ. ಸೊ ಈಗ ಮಲ್ಗೋ ಟೈಮು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.